ಯಾರು ಬೆಂಗಳೂರಲ್ಲಿ ಹಂಗೆಲ್ಲ ಜಾಗ ಕೊಡಕ್ ಸಾಧ್ಯವೇ ಹೇಳಿ? ಇರೋ ಜಾಗನೇ ಕಿತ್ಕೋತಾರೆ, ಹಾಗಿರೋ ಜಗತ್ತು. 22 ವರ್ಷ ಒಂದ್ ಕಡೆ ಇದ್ದೆ ನಾನು, ಫ್ರೀಯಾಗಿದ್ದೆ ಅಂತ DVG ರೋಡಲ್ಲಿ. ಅದೇ ಬೆಳವಣಿಗೆ ಜಯಮೋಹನ್ ಅಂತ ಇದ್ದಿದ್ದು ನನ್ಗೆ ಈಗಲೂ ಅವರೆಲ್ಲ ಜಯಮೋಹನ್ ಅಂತ ಕರೀತಾರೆ. ಜಯಮೋಹನ್ ಹೋಗಿ ಉಪಾಸನ ಮೋಹನ್ ಆಗಕ್ಕೆ ಅವರೇ ಕಾರಣ, ಆ ಫ್ಯಾಮಿಲಿ. ಅವ್ರಿಗೆ ನಾನು ಇಲ್ಲಿ, ಅವ್ರು ಬರಕ್ಕಾಗಿಲ್ಲ, ಅವರು ಅಮೆರಿಕಾದಲ್ಲಿದ್ದಾರೆ. ಅವ್ರಿಗೆ ಇಲ್ಲಿಂದಲೇ ಅವ್ರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಆಗ ಇಲ್ಲಿ ಇಡೀ ಕ್ಷೇತ್ರದಲ್ಲಿ ಎಷ್ಟೋ ಜನಕ್ಕೆ ಈಗ ಮಕ್ಕಳಿಗೆ ಏನೂ ಗೊತ್ತಿಲ್ಲ ಈ ಕ್ಷೇತ್ರ, ನಮ್ಗಳಿಗೆ ಗೊತ್ತು, ನಾವು ಒಂದಷ್ಟು ಜನ ಇದ್ದೀವಿ, ಏನೇನಿತ್ತು ಆ ಕಾಲದಲ್ಲಿ ಅಂತ. ದೊಡ್ಡ ಚಾಲೆಂಜ್ ಇತ್ತು ನಮಗೆಲ್ಲ. ಅಯ್ಯೋ, ಎತ್ತರಕ್ಕೆ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಪಡಬೇಕು, ಬೈಯೋರು ಎಲ್ಲರೂ ನಮಗೆ. ಅವ್ರ ಮುಂದೆ ಹೋಗಿ ನಿಂತ್ಕೊಳಕ್ ನಡಕ ಆಗ್ಬಿಡೋದು. ಈಗಲೂ NS Prasad ಮುಂದೆ ನಿಂತ್ರೆ ನಮ್ಗೆ ಹಾಡಕ್ ಭಯ ಆಗ್ತಿರುತ್ತೆ. ಅಂದ್ರೆ ಅಷ್ಟು ಭಯ ಪಡ್ತಾ ಇದ್ವಿ. ಇವತ್ತು ಈ ಮಕ್ಳಿಗೆ ಯಾವಕ್ಕೂ ಭಯ ಇಲ್ಲ, ಯಾರಿಲ್ಲ. ಈಗಿನ ಮಕ್ಳಿಗೆ ಬಂದ್ ಮೈಕ್ ಕೊಟ್ರೆ ಸಾಕು ಹಾಡ್ಬಿಡ್ತಾರೆ, ಅಷ್ಟೇ ಅವ್ರದ್ದು. ನಾವು ಆ ಥರದಲ್ಲಿ ಬೆಳೆದು ಬಂದವರು. ಆ ಸಮಯದಲ್ಲಿ ನನ್ನ ಈ ನೆನೆಸ್ಕೊಳ್ಳಬೇಕಾದವರು ನನ್ನ ಗೆಳೆಯ ಫಲ್ಗುಣ. ಅವನ ಜೊತೆ ನಿಂತ್ಕೊಂಡು ಸದಾ ಯಾವಾಗ್ಲೂ ನನಗೆ ಮಾರ್ಗದರ್ಶನ ಮಾಡ್ತಾ ಇದ್ದ, ಅವನ್ ನೆನೆಸ್ಕೊತಾ ಇದ್ದೀನಿ. ಅಲ್ಲದೆ ಆಗ ಇಲ್ಲಿ ತುಂಬಾ ಎತ್ತರಕ್ಕೆ ಬೆಳೆದಂತ ಕಲಾವಿದರೆಲ್ಲ ಇದ್ರು. ಅವ್ರ ಮುಂದೆ ನಾನ್ ಬರ್ಬೇಕಾದ್ರೆ ನಂಗೆ ಎಷ್ಟೋ ತೊಡರುಗಳು ತುಂಬಾ ಇತ್ತು. ಅದಕ್ಕೆ ನನ್ನ ಜೊತೆ ಬೆಂಗಾವಲಾದವರು ಡಾಕ್ಟರ್ NS Lakshminarayana ಭಟ್ರು ಮೊದಲನೇ ನನ್ನ ಜೊತೆ ನಿಂತವರು. ಅವ್ರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೇಬೇಕು. ಅಲ್ಲದೆ ಈ ಫೀಲ್ಡ್ಗೆ ನನ್ನ ಕರ್ಕೊಂಡು ಬಂದು ಬಿಟ್ಟಂತಹ ನನ್ನ ಗುರುಗಳಾದ GV Atri ಅವ್ರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊತೀನಿ. ಆಮೇಲೆ ಬರ್ತಾ ಬರ್ತಾ Bali sir, doctor HSB, BRL, Dundi sir ಎಲ್ಲರೂ ನಮ್ಮ ಜೊತೆ ಸದಾ ಇದ್ರು. ಇನ್ನು ಶ್ರೀನಿವಾಸ್ ಪ್ರಭು ಅವ್ರು ಕೇಳಬೇಡಿ, ಯಾವಾಗಲೂ ಅವಾಗ ದೊಡ್ಡ ಸ್ಟಾರ್ ಅವರು ನಮ್ಮ ಜೊತೆ ನಿಂತ್ಕೊಂಡ್ರು. ಆಗೋಯ್ತು ನಮ್ಗೇನು, ನುಗ್ಗಿ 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 ಬಂದು 25 ವರ್ಷಕ್ಕೆ ಬಂದು ನಿಂತಿದ್ದೀವಿ. ಈಗ ಇನ್ನೂ ನುಗ್ಗಿಸ್ಬೇಕು ಸರ್ ನೀವು ನಮ್ಮ ಮುಂದಕ್ಕೆ. ಅದು ಈ ಸಂದರ್ಭದಲ್ಲಿ ಅದಲ್ದೇನೆ ಒಂದು ಕೆಲಸ ಮಾಡೋಕ್ಕೆ ಹಣ ಬೇಕಲ್ಲ, ಯಾವಾಗ್ಲೂ ಹಣ ತರದೇ ದೊಡ್ಡ ಸಾಹಸ. ನೀವು ಎಲ್ಲರೂ ಉಪಾಸನ ಪ್ರೋಗ್ರಾಮ್ ದೊಡ್ಡದಾಗಿ ಮಾಡ್ಬಿಡ್ತಾರೆ ಅಂತ ಹಣ ತರದಿದೆಯಲ್ಲ, ಇಷ್ಟು ಹೆಸರು ಪಡ್ಕೊಂಡಿದ್ರು ನಾವು ಹೋಗಿ ಭಿಕ್ಷೆ ಪಡ್ಬೇಕು. ಎಲ್ಲರಿಗೂ ಹೇಳ್ತಾ ಇರ್ತೀನಿ ನಾನು, ನಾವೆಲ್ಲ ಹೈಟೆಕ್ ಭಿಕ್ಷುಕರು ಅಂತ. 5-10 ರೂಪಾಯಿ ಕೇಳಲ್ವಲ್ಲ, ಲಕ್ಷ ಲಕ್ಷ ಕೇಳ್ತೀವಲ್ಲ, ಅದಕ್ಕೆ ಹೈಟೆಕ್ ಭಿಕ್ಷುಕರು ಅಂತ. ಇದಕ್ಕೆ ಯಾವಾಗ್ಲೂ ಬೆಂಗಾವಲಾಗಿದ್ದವರು ನಿರ್ಮಾಣ್ ಶೆಟ್ಟರ್ ನಾರಾಯಣ್. ಈ ಸಂದರ್ಭದಲ್ಲಿ ನಾನು ನೆನೆಸ್ಕೋತೀನಿ ನಾರಾಯಣ್ ಸರ್ನ. ಅವರಿಂದ ಎಷ್ಟು ಕಾರ್ಯಕ್ರಮ ಮಾಡ್ಬಿಟ್ಟೆ ಅಂದ್ರೆ ನಿರಂತರ ಮಾಡ್ತಾನೆ ಇದ್ದೆ. ಸ್ವಲ್ಪ ಹುಷಾರಿಲ್ಲ, ಅವ್ರು ಬಂದಿಲ್ಲ ಇವತ್ತು ಈ ಕಾರ್ಯಕ್ರಮಕ್ಕೆ, ಅವ್ರನ್ನ ನಾನು ನೆನ್ಸ್ಕೊತಾ ಇದ್ದೀನಿ. ನಮ್ಮ ಕುಟುಂಬ ಕೂಡ ಜೊತೆಗಿದ್ದೇ ಇರುತ್ತೆ, ಅವ್ರ ಕುಟುಂಬ ಇದ್ದೇ ಇರ್ತಾರಲ್ವ, ಅದ್ರ ಬಗ್ಗೆ ಹೇಳೋದೇನು ಬೇಡ. ಮುಂದೆ ನಮ್ಮ ವಿದ್ಯಾರ್ಥಿಗಳು ಇವತ್ತು ಈ ಕಾರ್ಯಕ್ರಮ ಆಗಕ್ಕೆ ಅವ್ರುಗಳೇ ಚಿಕ್ಕ ಮಕ್ಕಳಾಗಿ ಬಂದ್ರು. ಇವತ್ತೆಲ್ಲರೂ ಸಾಫ್ಟ್ವೇರ್ ಇಂಜಿನಿಯರ್ಗಳು, ಡಾಕ್ಟರ್ಗಳೆಲ್ಲ ಆಗಿದ್ದಾರೆ. ಸಾರ್ ನಾವಿದೀವಿ ಬಿಡಿ ಸರ್ ಅಂತಾರೆ, ನಮ್ಮ ಅಕೌಂಟಿಗೆ ದುಡ್ಡು ಹಾಕ್ಬಿಟ್ಟು ಕಾರ್ಯಕ್ರಮನ ಚೆನ್ನಾಗಿ ಮಾಡ್ಬಿಡ್ತಾರೆ. ನಿಮ್ಮೆಲ್ರಿಗೂ ಅನಂತ ಅನಂತ ವಂದನೆಗಳು. ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತಾ ಇರಿ, ಕೆಲಸ ಮಾಡ್ತಾ ಇರ್ತೀವಿ.
ಅಲ್ಲದೆ ಇವತ್ತು ಈ ಹಲವಾರು ಸ್ಪಾನ್ಸರಲ್ಲಿ ನಮ್ಮ ಬ್ಯಾಡ್ಮಿಂಟನ್, ನಾನು ಡೈಲಿ ಬ್ಯಾಡ್ಮಿಂಟನ್ ಆಡ್ತೀನಿ, ಅದಕ್ಕೆ ಈಗ ಫಿಗರ್ ಆಗಿದ್ದೀನಿ. ಸೊ ಅವ್ರು ನಮ್ಮ ತಂಡ, ಇಡೀ ತಂಡ ನನ್ನ ಜೊತೆ ಯಾವಾಗಲೂ ಇದೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಇಲ್ಲ, ನಾನು ಬೇಡ, ಪ್ಲೀಸ್. ಧನ್ಯವಾದಗಳು ಶಾಶ್ವತಿ ಪ್ರಭುಜಿ, ಅಲ್ಲೇ ಇರಿ ಒಂದು ಸೆಕೆಂಡ್. ಅಲ್ಲದೆ ಇಡೀ ನಾ ಕಾರ್ಯಕ್ರಮ ಇಲ್ಲಿ ಮಾತ್ರ ನಾನು ಶೋರನ್ನು ಮಾಡ್ತಾ ನಿಂತಿರ್ತೀನಿ ನಾನು, ಆದರೆ ಅಲ್ಲಿ ಹೊರಗಡೆ ತುಂಬ ಕೆಲಸ ಇರುತ್ತೆ. ಅದನ್ನೆಲ್ಲ ಸದಾ ನನ್ನ ಜೊತೆ ನಿಂತ್ಕೊಳ್ಳುವಂತಹ ಕಾರ್ತಿಕ್, ಅವನು ಇಡೀ ಒಂದು 15-20 ವರ್ಷದಿಂದ ನನ್ನ ಜೊತೆ ಸತತವಾಗಿದ್ದಾನೆ. ಆ ಕಾರ್ತಿಕ್ಗೆ ನಾನು ಅನಂತ ಅನಂತ ದಯಮಾಡಿ ಕಾರ್ತಿಕ್ ವೇದಿಕೆಗೆ ಬರಬೇಕು. ನನ್ನ ಹಿಂದಿನ ಶಕ್ತಿ, ಅವನ ಸೈಜ್ ನೋಡಿದ್ರೆ ಗೊತ್ತಾಗತ್ತೆ. ಇನ್ನೊಂದು ಶಕ್ತಿ ಇದೆ, ಅದು ಸುಧೀಂದ್ರ. ದಯವಿಟ್ಟು ಸುಧೀಂದ್ರ ಗುರುರಾಜ್ ವೇದಿಕೆಗೆ ಬರಬೇಕು. ಇನ್ನೊಂದು ಶಕ್ತಿ ಇದೆ, ಅದು ಕುಳ್ಳ. ಆದ್ರೆ ಅವನು ಕುಳ್ಳ ಆಗಿಲ್ಲ. ನಾ ಕುಳ್ಳ ಅಂತ ಕರಿತಾ ಬೆಳೆಸಿದಂತ ಮಗು ಅವನು ಇವತ್ತು ಇಷ್ಟು ಎತ್ತರ ಆಗಿದ್ದಾನೆ, ಮದುವೆ ಆಗ್ಬಿಟ್ಟಿದ್ದಾನೆ ಅವಾಗ್ಲೇನೆ. ಅಷ್ಟೊತ್ತಕ್ಕೆ ವಿಶ್ವಾಸ್ ವಶಿಷ್ಠ, ಇವನು ಕೂಡ ಒಳ್ಳೆ ಗಾಯಕನಾಗಿ ಮುನ್ನೆಲೆಗೆ ಬಂದಿದ್ದಾನೆ. ಇದ್ರ ಜೊತೆ ನಮ್ಗೆ ಸದಾ ಈ ಮಕ್ಕಳ ಜೊತೆ ನಮ್ಗೊಂಥರ ಶಕ್ತಿ. ಆ ಸಂಸ್ಥೆ ಇದ್ಬಿಟ್ರೆ ಜೊತೆಯಲ್ಲಿ ಏನೋ ಒಂದು ಸಂಸ್ಥೆ, ಯಾಕಂದ್ರೆ ಈ ನಮ್ಮ ಇವಾಗೆಲ್ಲ ಆನ್ಲೈನ್ ಕ್ಲಾಸಸ್ ಆಗ್ಬಿಟ್ಟು ಯಾರು ಬರ್ತಾರೆ ಯಾರು ಬರಲ್ಲ ಮಕ್ಕಳು ಅನ್ನೋದೇ ದೊಡ್ಡ ಟೆನ್ಷನ್ ಆಗ್ಬಿಟ್ಟಿರುತ್ತೆ ನಮ್ಗೆ. ಯಾವಾಗ್ಲೂ ಸದಾ ಒಂದು ಕಾನ್ಫಿಡೆನ್ಸ್ ಇರುತ್ತೆ ನಮ್ಗೆ, ಅದು ಆಲಾಪನ ಸಂಸ್ಥೆ. ಯಾವಾಗ್ಲೂ ಆಲಾಪನ ಸಂಸ್ಥೆ ನಮ್ಮ ಜೊತೆ. ಆ ಮಕ್ಕಳಂತೂ ಅದ್ಭುತವಾಗಿ ಯಾವಾಗ್ಲೂ ರೆಡಿ ಇರ್ತಾರೆ ಅಂತ ಯುದ್ಧಕ್ಕೆ ರೆಡಿ ಇದ್ದಂಗೆ. ಆಲಾಪನ ಸಂಸ್ಥೆ ಪರವಾಗಿ ಮೀರಾ ಅವ್ರು ಬಂದು ದಯವಿಟ್ಟು ನಮ್ಮ ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಿ.
ಈ ವೇದಿಕೆಯಲ್ಲಿ ಆರ್ಟಿಸ್ಟ್ಗಳು ಅವರು ಇವರು ಎಲ್ಲ ಇರ್ತಾರೆ. ಅವ್ರಿಗೆಲ್ಲ ನಾವು ಅವ್ರು ಬಂದ್ರಲ್ಲ ಅಂದ್ಬಿಟ್ಟು ಅವ್ರಿಗೆ ಪೇಮೆಂಟ್ ಕೊಡಬೇಕು. ನೋಡಿದ್ರೆ ನಮಗೆ ಪೇಮೆಂಟ್ ಕೊಡ್ತಾರೆ. ಒಬ್ರು ಬರ್ತಾರೆ ನೋಡಿ ಈಗ. ದಯಮಾಡಿ ನಿರೂಪಣೆಯಲ್ಲಿ ನೆರವಾದ ಮಿಸ್ಟರ್ ವೇಣು ದಯವಿಟ್ಟು ವೇದಿಕೆಗೆ ಬನ್ನಿ. ಅವರೇ ನಮಗೆ ದುಡ್ಡು ತಂದು ಕೊಡ್ತಾರೆ ನಿಮ್ಮ ಕಾರ್ಯಕ್ರಮಕ್ಕೆ. ಈ ತರ ಎಲ್ಲ ಸದಾ ನಮ್ಮ ಉಪಾಸನದ ಬೆಳಗಾನೇ ಆಗಿರುವಂತಹ ವೇಣು ಅವ್ರಿಗೆ ಅನಂತ ಅನಂತ ವಂದನೆಗಳು. ಧ್ವನಿ ಯಾವಾಗಲೂ ನನ್ನ ಜೊತೆ ಪಾಪ ಸದಾ ನಮ್ಮ ಕುಟುಂಬ, ಅವನು ಕೂಡ ಕುಟುಂಬ. ದಯಮಾಡಿ ಸುಭಾಷ್ ಬಾಮ್ಮ. ಸಂಸ್ಕಾರವಂತ ಧ್ವನಿ ವ್ಯವಸ್ಥೆ. ಈ ಸಮಯದಲ್ಲಿ ಎಲ್ಲರನ್ನೂ ನೆನೆಸ್ಕೊಳ್ತಾ ಮತ್ತೊಮ್ಮೆ ಯಾರ್ದಾರು ಹೆಸರು ಮರ್ತಿದೆ, ದಯವಿಟ್ಟು ಕ್ಷಮೆ ಇರಲಿ. ಪ್ರಭುಜಿ ಸದಾ ನಮ್ಮ ಜೊತೆ ಇರಿ, ಆಶೀರ್ವಾದ ಮಾಡ್ತಾ ಇರಿ. ನೀವು ರಂಜನಿ ಪ್ರಭು, ನಮ್ಮ ಸಂತೋಷ್ ಚೊಕ್ಕಾಡಿ ಕೂಡ ಮೈಸೂರಿಂದ ಬಂದಿದ್ದಾರೆ ಇವತ್ತು, ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೇನೆ. ಫೋಟೋ ತೆಗೆಸ್ಕೊಳ್ಳೋಣ ಒಂದೆರಡು ನಿಮಿಷ ಪ್ಲೀಸ್. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇನ್ನು ಯಾವ್ದಾದ್ರು ಮಿಸ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮಂಗಳ ಅವರು ದಯವಿಟ್ಟು ಬಂದು ಬೇಗ ಮುಗಿಸ್ಬಿಟ್ರೆ ನಾವು ಕಾರ್ಯಕ್ರಮ ಬೇಗ ಮುಗಿಸ್ತೀವಿ. ನಮ್ಮ ಸಿಂಗಪುರ್ ಗೆಳೆಯರು ಕೂಡ ನನ್ಗೆ ಸದಾ ಯಾವಾಗಲೂ, ನಮ್ಮ ಅಣ್ಣ ಹೇಳ್ಬಿಟ್ಟಿದ್ದ, ಅದರಿಂದ ಹೇಳಕ್ ಹೋಗ್ಲಿಲ್ಲ. ಇಲ್ಲಿ ಬಂದಿದ್ದಾರೆ ಸಿಂಗಪುರಿಂದ ರೂಪಾ ಅವರು. ದಯಮಾಡಿ ಎದ್ದು ನಿಂತ್ಕೊಂಬಿಡಿ. ಕನ್ನಡ ಸಂಘದ.